Hi friends, welcome back to our channel. Friends, Sunday tech ನ್ಯೂಸ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, ಮೊದಲನೇದಾಗ್ಬಿಟ್ಟು ಸ್ಪ್ಯಾಮ್ ಕಾಲ್ ಬಗ್ಗೆ. ಆಬ್ವಿಯಸ್ಲಿ ನಮ್ಮೆಲ್ಲರಿಗೂ ಒಂದಲ್ಲ ಒಂದು ರೀತಿಯಾಗಿ ಸ್ಪ್ಯಾಮ್ ಕಾಲ್ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಗೌರ್ಮೆಂಟ್ ಅವರು ಅಫಿಷಿಯಲ್ ಆಗಿನೇ ಹೇಳ್ಬಿಟ್ಟಿದ್ದಾರೆ ಟ್ರೈ ಅವ್ರಿಗೆ, ಸ್ಪ್ಯಾಮ್ ಕಾಲ್ನ ಆದಷ್ಟು ಬ್ಲಾಕ್ ಮಾಡಿ ಅಂತ. ಸೊ ಮುಂಬರುವ ದಿನಗಳಲ್ಲಿ ನಮಗೆ ಸ್ಪ್ಯಾಮ್ ಕಾಲ್ ಬರೋದು ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದು ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ ಅಂತ ನಾವು ನಾವು ಮುಂದೆ ನೋಡ್ಬೇಕಾಗತ್ತೆ. ನೆಕ್ಸ್ಟ್ tech news ಬಂದ್ಬಿಟ್ಟು, ಆಬ್ವಿಯಸ್ಲಿ ನಮಗೆ ಹೊರದೇಶದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುವಂತಹ ಸ್ಮಾರ್ಟ್ ಫೋನ್ಗಳು ನಮ್ಮ ಇಂಡಿಯಾದಲ್ಲಿ ಸಿಕ್ಕಾಬಟ್ಟೆ ಸೇಲ್ಸು ಮತ್ತೆ ಗ್ರೋತ್ ಅಂತಾನೆ ನೋಡ್ಬೋದು. ಬಟ್ ಈಗ ಆ ರೀತಿಯಾಗಲ್ಲ, ವರ್ಷ ಆದಂತೆ ವರ್ಷ ನಮಗೆ ಎರಡು ಮೂರು ಪರ್ಸೆಂಟ್ ಇನ್ಕ್ರೀಸ್ ಆಗ್ತಾನೆ ಬರ್ತಾ ಇದ್ದಾವೆ. ಯಾಕಂದ್ರೆ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಿರುವಂತಹ ಸ್ಮಾರ್ಟ್ ಫೋನ್ಗಳು ಈಗ ಸೆವೆನ್ ಪರ್ಸೆಂಟ್ ವರೆಗೂ ಗ್ರೋತ್ ಆಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಹೊರದೇಶದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಇಂಡಿಯಾದಲ್ಲಿ ಸೇಲ್ ಆಗ್ತಿದ್ದು, ಬಟ್ ಈಗ ಸೆವೆನ್ ಪರ್ಸೆಂಟ್ ಅಷ್ಟು ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿ ಇಂಡಿಯಾದಲ್ಲೇ ಸೇಲ್ ಆಗ್ತಿದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಗೂಗಲ್ ಪಿಕ್ಸೆಲ್ ಅವರು ಅವರ ನೈನ್ ಸೀರೀಸ್ ಮೊಬೈಲ್ ನ ಲಾಂಚ್ ಮಾಡಬೇಕು ಅಂತ ಹೊರಟಿದ್ದಾರೆ. ಅದರ ಡಿಸೈನ್ ಎಲ್ಲ ಆಲ್ರೆಡಿ ನೀವು ನೋಡಿರ್ತೀರಾ, ಟ್ರೈಲರ್ ಟೀಸರ್ ಎಲ್ಲ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದು ಯಾವ ಯಾವ ರೀತಿಯಲ್ಲಿ ಬರುತ್ತೆ ಅಂತ ಹೇಳಿದ್ರೆ nine, nine pro, nine Pro X L and nine Fold ಅಂತಾನೆ ಹೇಳ್ಬೋದು. ಸೊ ಮೊಬೈಲ್ ಏನೋ ಒಳ್ಳೆ ಪ್ರೀಮಿಯಂ ಮೊಬೈಲ್ ಅಂತಾನೆ ಹೇಳ್ಬೋದು, ಹೆವಿ ಮೊಬೈಲು. ಅದ್ರ ಕ್ಯಾಮ್ರಾ ಡಿಸೈನ್ ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು ಅಂತಾನೆ ಹೇಳ್ಬೋದು. ಅಂಡ್ ಇದರ ಪ್ರೈಸಿಂಗು ಅಷ್ಟೇ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತಾನೆ ಹೇಳ್ಬೋದು. ಹೆಚ್ಚು ಕಮ್ಮಿ ಅರೌಂಡ್ ಒಂದು ಆಪಲ್ ಫೋನ್ ಅಷ್ಟೇ ಆಗುತ್ತೆ ಅಂತಾನೆ ಹೇಳ್ಬೋದು. ಬಂದಾಗ ನೋಡೋಣ ಎಷ್ಟಕ್ಕೆ ಲಾಂಚ್ ಮಾಡ್ತಾರೆ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು Moto G forty five mobile ಅಂತಾನೆ ಹೇಳ್ಬೋದು. ಇದು ಆಗಸ್ಟ್ ಟ್ವೆಂಟಿ ಫಸ್ಟ್ ರಿಲೀಸ್ ಆಗಕ್ಕೆ ಅಂತ ಹೊರಟಿದೆ. ಸೊ ಇದರ ಪ್ರೈಸ್ ಅರೌಂಡ್ ಬಂದ್ಬಿಟ್ಟು ಅಂಡರ್ ಫಿಫ್ಟೀನ್ ತೌಸಂಡ್ ಅಂತಾನೆ ಹೇಳ್ಬೋದು. ಸೊ ಒಂದು ಒಳ್ಳೆ ಮೊಬೈಲ್ ಅಂತ ಕಾಣುತ್ತೆ. ನೋಡೋಣ, ಬಂದಾಗ ನಾನು ವಿಡಿಯೋ ಮಾಡಾಕ್ತೀನಿ, ನೀವು ನೋಡ್ಬಿಟ್ಟು ಸ್ಪೆಸಿಫಿಕೇಶನ್ ತಿಳ್ಕೊಬೋದು. ಇನ್ನು ನೆಕ್ಸ್ಟ್ tech news ಬಂದ್ಬಿಟ್ಟು Samsung Galaxy twenty five Ultra ಅಂತಾನೆ ಹೇಳ್ಬೋದು. ಇದೊಂದು ರೌಂಡೆಡ್ ಕಾರ್ನರ್ ಮೊಬೈಲ್ ಅಂತಾನೆ ಹೇಳ್ಬೋದು. ಲೀಕ್ಸ್ ಫೋಟೋಸ್ ರಿಲೀಸ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇದು ಬಂದ್ಬಿಟ್ಟು ಲೇಟೆಸ್ಟ್ ಪ್ರೊಸೆಸರ್ ಅಂತಾನೆ ಹೇಳ್ಬೋದು, Snapdragon eight generation four ಅಲ್ಲಿ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಮೊಬೈಲ್ ಯಾವ್ದು ಲಾಂಚ್ ಆಗುತ್ತೆ ಅಂದ್ರೆ ರಿಯಲ್ಮಿ ಫಿಫ್ಟೀನ್ ಸೀರೀಸ್ ಅಂತಾನೆ ಹೇಳ್ಬೋದು. ಡೈರೆಕ್ಟ್ ಆಗಿ ಅವರು ತರ್ಟೀನ್ ಇಂದ ಫಿಫ್ಟೀನ್ ಸೀರೀಸ್ ಬಂದ್ಬಿಟ್ಟಿದ್ದಾರೆ. ಫೋರ್ಟೀನ್ ಯಾಕೆ ರಿಲೀಸ್ ಮಾಡಿಲ್ಲ ಅಂತ ಹೇಳಿದ್ರೆ, ಚೈನಾದಲ್ಲಿ ಒಂದು ಮಿತ್ ಇದೆ, ಅದೇನು ಅಂತ ಹೇಳಿದ್ರೆ ಫೋರ್ಟೀನ್ ಅವ್ರಿಗೆ ಅಪಶಕುನ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಫಿಫ್ಟೀನ್ ಸೀರೀಸು ರಿಲೀಸ್ ಆಗಕ್ಕೆ ಹೊರಟಿದೆ. ಅಂಡ್ ಇನ್ನೊಂದು ತಲೆ ಕೆಡೋ ವಿಚಾರ ಏನು ಅಂತ ನೋಡೋದಾದ್ರೆ, ರಿಯಲ್ಮಿ ಅವರು three hundred and twenty watt super sonic charge ಆಗುವಂತಹ ಮೊಬೈಲ್ ರಿಲೀಸ್ ಮಾಡಬೇಕು ಅಂತ ಹೊರಟಿದ್ದಾರೆ. ನಾನು ಪ್ರೀವಿಯಸ್ ಲಾಸ್ಟ್ ವಿಡಿಯೋದಲ್ಲಿ, ಲಾಸ್ಟ್ tech news ಅಲ್ಲೆಲ್ಲ ಹೇಳಿದ್ದೀನಿ ನಿಮಗೆ. ಸೊ ಹೆಂಗೆ ಅಂತ ಹೇಳಿದ್ರೆ ನಾಲ್ಕು ನಿಮಿಷ ಮೂವತ್ತು ಸೆಕೆಂಡ್ಗೆ ಝೀರೋ ಟು ಹಂಡ್ರೆಡ್ ಚಾರ್ಜ್ ಆಗುವಂಥದ್ದು. ಬಟ್ ಓಕೆ, ಚಾರ್ಜ್ ಆಗೋದು ಒಳ್ಳೆ ಟೆಕ್ನಾಲಜಿ ಅಂತ ಹೇಳ್ಬೋದು. ಬಟ್ ಮೊಬೈಲ್ ಗಿಬೈಲ್ ಏನಾದರೂ ಡಮ್ ಅಂದ್ರೆ ಏನ್ ಕತೆ ಅನ್ನೋದೇ ಭಯ ಗುರು. ಇನ್ನೊಂದು ಐಫೋನ್ ಬಗ್ಗೆ ಲೇಟೆಸ್ಟ್ ಆಗಿರೋ ನ್ಯೂಸ್ ಲೀಕ್ ಆಗಿದೆ ಅಂತ ಹೇಳ್ಬೋದು. ಅದೇನು ಅಂತ ಹೇಳಿದ್ರೆ, ಐಫೋನ್ ಅವರು ಕೊನೆಗೂನು ಫೋಲ್ಡೇಬಲ್ ಫೋನ್ ನ ರೆಡಿ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಅದ್ ಯಾವಾಗ ಅಂತ ಹೇಳಿದ್ರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಅಂತಾನೆ ಹೇಳ್ಬೋದು. ಇನ್ನೊಂದು ಒಳ್ಳೆ ವಿಚಾರ ಏನು ಅಂತ ಹೇಳಿದ್ರೆ, ಝೋಮಿ ಫಿಫ್ಟೀನ್ ಅಲ್ಟ್ರಾ ಮೊಬೈಲ್ ಅಲ್ಲಿ ನಾವು ಎಲ್ಲಾದ್ರೂ ಹೋಟೆಲ್ಸು ರೂಮ್ಸ್ಗಳಲ್ಲಿ ನಾವು Hidden Camera ನೋಡ್ಬೋದು. ಈ ಫೀಚರ್ನ ಇದರಲ್ಲಿ ಅಳವಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು O S Hyper two point zero ನಲ್ಲಿ ವರ್ಕ್ ಆಗುತ್ತೆ. ಸೊ ಒಂದು ಗುಡ್ ಮೂವ್ ಅಂತಾನೆ ಹೇಳ್ಬೋದು Xiaomi ಕಡೆಯಿಂದ. ನೀವು ಎಷ್ಟು ಜನ ಯೂಟ್ಯೂಬ್ ಪ್ರೀಮಿಯರ್ ಸಬ್ಸ್ಕ್ರಿಪ್ಷನ್ ತಗೊಂಡಿದ್ರೋ ಏನೋ ಅಂತ ನನಗೆ ಗೊತ್ತಿಲ್ಲ, ಬಟ್ ಯೂಟ್ಯೂಬ್ ಪ್ರೀಮಿಯರ್ ಅಲ್ಲಿ ಇನ್ನೊಂದು ಫ್ಯೂಚರ್ ಆಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದೇನು ಅಂತ ನೋಡೋದಾದ್ರೆ ಸ್ಲೀಪಿಂಗ್ ಟೈಮರ್ನ ನಾವು ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಬೈ ಚಾನ್ಸ್ ನೀವೇನಾದರೂ ಯೂಟ್ಯೂಬ್ ನೋಡಿಕೊಂಡು ಇಲ್ಲ ಮೂವಿ ಗಿವಿ ಯೂಟ್ಯೂಬಲ್ಲಿ ನೋಡಿಕೊಂಡು ಅರ್ಧ ಗಂಟೆಗೆ ಸ್ಲೀಪಿಂಗ್ ಟೈಮರ್ ಏನಾದರೂ ಇಟ್ಕೊಂಡು ಮಲ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಅರ್ಧ ಗಂಟೆ ಯೂಟ್ಯೂಬು ಎಕ್ಸಿಟ್ ಆಗುತ್ತೆ ಅಂತಲೇ ಹೇಳ್ಬೋದು, ಅರ್ಧ ಗಂಟೆ ಇಟ್ಕೊಂಡು. ಸೊ ಒಂದು ಒಳ್ಳೆ ವಿಚಾರ ಅಂತ ಹೇಳ್ಬೋದು. ನಿಮ್ಮ ಬ್ಯಾಟ್ರಿ ಕೂಡ ಸೇವ್ ಆಗುತ್ತೆ, ನಿಮ್ಮ ಇಂಟರ್ನೆಟ್ ಕೂಡ ಇದರಲ್ಲಿ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಯಾರ್ಯಾರು ಯೂಟ್ಯೂಬ್ ಪ್ರೀಮಿಯರ್ನ ಆ್ಯಕ್ಟಿವೇಟ್ ಮಾಡ್ಕೊಂಡಿದ್ದೀರಾ, ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೀರಾ ಅಂತ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಆ್ಯಂಡ್ ಪ್ರೀಮಿಯರ್ ತಗೊಳ್ಳೋದ್ರಿಂದ ಆ್ಯಡ್ ಗಿಡ್ ಇಲ್ಲದೇ ನಾವು ಯೂಸ್ ಮಾಡ್ಬೋದು ಯೂಟ್ಯೂಬ್ದ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ದಯವಿಟ್ಟು ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Stay safe, bye.